ದೀರ್ಘಕಾಲದವರೆಗೆ ಲೈಂಗಿಕ ಚಟುವಟಿಕೆಯನ್ನು ಆನಂದಿಸಲು ಕಾಮೋತ್ತೇಜನ ಔಷಧಿಯನ್ನ ಬಳಸುವ ಅನೇಕ ಪುರುಷರು ಇದ್ದಾರೆ. ಪುರುಷರ ದೌರ್ಬಲ್ಯದ ಸಮಸ್ಯೆಗೆ ಚಿಕಿತ್ಸೆ ನೀಡಲು ಕಾಮೋತ್ತೇಜನ ಔಷಧಿಗಳನ್ನು ಬಳಸಲಾಗುತ್ತದೆ. ಈ ಔಷಧಿಯನ್ನು ಸಿಲ್ಡೆನಾಫಿಲ್ ಎಂಬ ಸಕ್ರಿಯ ಘಟಕಾಂಶದಿಂದ ತಯಾರಿಸಲಾಗುತ್ತದೆ. ಇದು ರಕ್ತನಾಳಗಳನ್ನು ವಿಸ್ತರಿಸುವ ಮೂಲಕ ಶಿಶ್ನಕ್ಕೆ ರಕ್ತದ ಹರಿವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಅದರಿಂದಾಗಿ ನಿಮಿರುವಿಕೆಗೆ ಸಹಾಯ ಮಾಡುತ್ತದೆ. ಕಾಮೋತ್ತೇಜನ ಬಳಸುವ ಮೊದಲು ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆ ನೀವು ತಿಳಿದುಕೊಳ್ಳಲೇಬೇಕು. ಮೊದಲನೆಯದಾಗಿ, ವೈದ್ಯರನ್ನ ಸಂಪರ್ಕಿಸಿ. ಕಾಮೋತ್ತೇಜನ ಔಷಧಿಗಳ ಬಳಕೆಯನ್ನು ಆರಂಭಿಸುವ ಮೊದಲು ಯಾವಾಗಲೂ ವೈದ್ಯರನ್ನ ಸಂಪರ್ಕಿಸಿ. ವಿಶೇಷವಾಗಿ ನೀವು ಹೃದ್ರೋಗಿಗಳಾಗಿದ್ದರೆ, ಅಧಿಕ ರಕ್ತದೊತ್ತಡ ಅಥವಾ ಇತರ ಗಂಭೀರ ಆರೋಗ್ಯ ಸಮಸ್ಯೆಗಳನ್ನು ಹೊಂದಿದ್ದರೆ ಎಚ್ಚರ ವಹಿಸಬೇಕು. ಸರಿಯಾದ ಡೋಸೇಜ್ ತೆಗೆದುಕೊಳ್ಳಿ. ಕಾಮೋತ್ತೇಜನ ಔಷಧಿಗಳನ್ನು ಸಾಮಾನ್ಯವಾಗಿ ಡೋಸೇಜ್ ಐವತ್ತು ಮಿಲಿಗ್ರಾಂನಷ್ಟು ತೆಗೆದುಕೊಳ್ಳಬೇಕು. ಇದನ್ನು ಅಗತ್ಯಕ್ಕೆ ತಕ್ಕಂತೆ ಹೆಚ್ಚಿಸಬಹುದು ಅಥವಾ ಕಡಿಮೆ ಮಾಡಬಹುದು. ಆದಾಗ್ಯೂ ನೀವು ವೈದ್ಯರನ್ನ ಸಂಪರ್ಕಿಸುವುದು ಅತ್ಯಗತ್ಯ. ವಯಸ್ಸು ಮತ್ತು ಸ್ಥಿತಿ. ಈ ಔಷಧಿಯನ್ನು ಹದಿನೆಂಟರಿಂದ ಅರವತ್ತೈದು ವರ್ಷ ವಯಸ್ಸಿನ ಪುರುಷರಿಗೆ ಸುರಕ್ಷಿತವೆಂದು ಪರಿಗಣಿಸಲಾಗಿದೆ. ನೀವು ಅರವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟವರಾಗಿದ್ದರೆ ಅಥವಾ ಗಂಭೀರ ಕಾಯಿಲೆಯನ್ನು ಎದುರಿಸುತ್ತಿದ್ದರೆ ಈ ಔಷಧಿಯನ್ನು ಬಳಸುವ ಮೊದಲು ವೈದ್ಯರನ್ನ ಸಂಪರ್ಕಿಸಿ. ಕಾಮೋತ್ತೇಜನೆಯ ಔಷಧಿಗಳನ್ನು ಮಿತಿಮೀರಿ ಬಳಸಬಾರದು. ಮಿತಿಮೀರಿದ ಸೇವನೆಯು ರಕ್ತದೊತ್ತಡದಲ್ಲಿ ಗಮನಾರ್ಹ ಕುಸಿತ, ಅನಿಯಮಿತ ಹೃದಯ ಬಡಿತ ಮುಂತಾದ ಗಂಭೀರ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಮಿತಿಮೀರಿದ ಸೇವನೆ ಮಾಡಬೇಡಿ. ಆಲ್ಕೋಹಾಲ್ನಿಂದ ದೂರವಿರಿ. ಆಲ್ಕೋಹಾಲ್ನಿಂದ ಕಾಮೋತ್ತೇಜನ ಔಷಧಿಗಳ ಪರಿಣಾಮಗಳು ದುರ್ಬಲಗೊಳ್ಳಬಹುದು. ಇದು ರಕ್ತದೊತ್ತಡದಲ್ಲಿ ಮತ್ತಷ್ಟು ಕುಸಿತಕ್ಕೆ ಕಾರಣವಾಗಬಹುದು. ತಲೆ ತಿರುಗುವಿಕೆ ಮತ್ತು ಇತರ ಅಡ್ಡ ಪರಿಣಾಮಗಳಿಗೆ ಇದು ಕಾರಣವಾಗಬಹುದು. ಆದ್ದರಿಂದ ಇದನ್ನು ತೆಗೆದುಕೊಳ್ಳುವಾಗ ಆಲ್ಕೋಹಾಲನ್ನು ತಪ್ಪಿಸಿ. ಇತರ ಔಷಧಿಗಳ ಸಂಯೋಜನೆ. ನೀವು ನೈಟ್ರೇಟ್ ಔಷಧಿಗಳಂತಹ, ಅಂದರೆ ಹೃದಯ ರೋಗಕ್ಕೆ ಸಂಬಂಧಪಟ್ಟಂತಹ ಔಷಧಿಗಳನ್ನು ಸೇವನೆ ಮಾಡ್ತಾ ಇದ್ದರೆ, ಯಾವುದೇ ಔಷಧಿಗಳನ್ನು ತೆಗೆದುಕೊಳ್ತಾ ಇದ್ದರೆ ಈ ಸಂಯೋಜನೆಯು ಗಂಭೀರ ಸಮಸ್ಯೆಗಳನ್ನು ಉಂಟು ಮಾಡೋದ್ರಿಂದ ಕಾಮೋತ್ತೇಜನ ಔಷಧಿಗಳನ್ನು ತೆಗೆದುಕೊಳ್ಳುವ ಮೊದಲು ನಿಮ್ಮ ವೈದ್ಯರನ್ನ ಸಂಪರ್ಕಿಸುವುದು ಉತ್ತಮ. ಅಡ್ಡ ಪರಿಣಾಮಗಳ ಬಗ್ಗೆ ಜಾಗರೂಕರಾಗಿರಿ. ಕಾಮೋತ್ತೇಜನ ಔಷಧಿಗಳು ಕೆಲವು ಸಾಮಾನ್ಯ ಅಡ್ಡ ಪರಿಣಾಮಗಳಲ್ಲಿ ತಲೆನೋವು, ವಾಕರಿಕೆ, ಮುಖದ ಫ್ಲಶಿಂಗ್ ಅಥವಾ ಮಸುಕಾದ ದೃಷ್ಟಿದೋಷ ಸೇರಿವೆ. ಈ ಯಾವುದೇ ಅಡ್ಡ ಪರಿಣಾಮಗಳನ್ನು ನೀವು ಅನುಭವಿಸಿದರೆ ತಕ್ಷಣ ನಿಮ್ಮ ವೈದ್ಯರನ್ನ ಸಂಪರ್ಕಿಸಿ. ಸೋಮಾರಿತನ ಅಥವಾ ಅತಿಯಾದ ಲೈಂಗಿಕ ಪ್ರಚೋದನೆಯನ್ನು ತಪ್ಪಿಸಿ. ಮಾನವ ಶಕ್ತಿಯ ಪರಿಣಾಮವು ದೈಹಿಕ ಪ್ರಚೋದನೆಯ ಸಮಯದಲ್ಲಿ ಮಾತ್ರ ಸಂಭವಿಸುತ್ತದೆ. ಅಂದರೆ ಅದರ ಪರಿಣಾಮವನ್ನು ತೆಗೆದುಕೊಂಡ ನಂತರ ದೈಹಿಕ ಪ್ರಚೋದನೆಯ ಸ್ಥಿತಿಯಲ್ಲಿದ್ದಾಗ ಮಾತ್ರ ನೋಡಲಾಗುತ್ತದೆ. ಪ್ರಚೋದನೆ ಇಲ್ಲದೆ ಅದು ಯಾವುದೇ ಪರಿಣಾಮ ಬೀರುವುದಿಲ್ಲ. ಇನ್ನು ಈ ಕಾಮೋತ್ತೇಜನ ಔಷಧಗಳನ್ನು ತೆಗೆದುಕೊಳ್ಳೋದ್ರಿಂದ ಆಗುವಂತಹ ಅಡ್ಡ ಪರಿಣಾಮಗಳೇನು? ಕಾಮೋತ್ತೇಜನ ಔಷಧವು ಅಡ್ಡ ಪರಿಣಾಮಗಳನ್ನು ಸಹ ಹೊಂದಿದೆ. ಇದು ಫ್ಲಶಿಂಗ್ಗೆ ಕಾರಣವಾಗಬಹುದು. ಫ್ಲಶಿಂಗ್ ಎಂದರೆ ಮುಖ, ಕಿವಿಗಳು, ಕುತ್ತಿಗೆ ಮತ್ತು ದೇಹದಲ್ಲಿ ಶಾಖದ ಅನುಭವವನ್ನು ನೀಡುತ್ತದೆ. ಇದರೊಂದಿಗೆ ಹಲವಾರು ಜನರಿಗೆ ತಲೆನೋವು, ಮಸುಕಾದ ದೃಷ್ಟಿ, ಸ್ನಾಯು ನೋವು, ಹೊಟ್ಟೆ ನೋವು, ಅಜೀರ್ಣ, ವಾಂತಿಯಂತಹ ಸಮಸ್ಯೆಗಳನ್ನು ಸಹ ಉಂಟು ಮಾಡಬಹುದು.